ನೀವು ಜಮೀನು ಮಾರ್ತೀರಾ? ಕಾಂಟ್ಯಾಕ್ಟ್ ಬೌರಿಂಗ್ ಕ್ಲಬ್. ಹತ್ತು ಪಟ್ಟು ಜಾಸ್ತಿ ರೇಟ್ ಬೇಕಾ? Sale to Bowring Club. Market ರೇಟ್ಗಿಂತ ಹತ್ತು ಪಟ್ಟು ಜಾಸ್ತಿ ಕೊಡುತ್ತೆ ಬೌರಿಂಗ್ ಕ್ಲಬ್. ಹನ್ನೆರಡು ಕೋಟಿ ಜಮೀನಿಗೆ ನೂರು ಕೋಟಿ ಬೆಲೆ ಕಟ್ಟಿದ ಬೌರಿಂಗ್ ಕ್ಲಬ್. ಬೆಂಗಳೂರಿನ ಪುರಾತನ ಪ್ರತಿಷ್ಠಿತ ಕ್ಲಬ್ ಬೌರಿಂಗ್ ಇನ್ಸ್ಟಿಟ್ಯೂಟ್. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ ಇಪ್ಪತ್ನಾಲ್ಕು ಎಕರೆ ಜಮೀನು ಖರೀದಿ. ಆಂಧ್ರದ ಗಡಿ ಭಾಗದಲ್ಲಿ ಬೌರಿಂಗ್ ಕ್ಲಬ್ ಎರಡು ನಿರ್ಮಾಣಕ್ಕೆ ಜಮೀನು. ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಇರೋದೇ ಎಕರೆಗೆ ಗರಿಷ್ಠ ಐವತ್ತು ಲಕ್ಷ. ಆದ್ರೆ ಪ್ರತಿ ಎಕರೆ ಜಮೀನಿಗೆ ನಾಲ್ಕು ಕೋಟಿ ಕೊಡಲು ಮುಂದಾದ ಬೌರಿಂಗ್. ಈಗಾಗಲೇ ಹತ್ತು ಕೋಟಿ ಅಡ್ವಾನ್ಸ್ ಕೊಟ್ಟು ರಿಜಿಸ್ಟ್ರೇಷನ್ ಪ್ರಕ್ರಿಯೆ. ಕ್ಲಬ್ನ ಬೈಲಾ ಉಲ್ಲಂಘಿಸಿ ಜಮೀನು ಖರೀದಿಸ್ತಿರೋ ಬೌರಿಂಗ್ ಕ್ಲಬ್. ಕ್ಲಬ್ನ ಪೂರ್ವಾನುಮತಿ ಇಲ್ಲದೆ ಹತ್ತು ಕೋಟಿ ಕೊಟ್ಟ ಆಡಳಿತ ಮಂಡಳಿ ಯಾವ ಸದಸ್ಯರಿಗೂ ಮಾಹಿತಿ ಕೊಡದೆ ಸಭೆ ನಡೆಸಿದ ಜಮೀನು ಖರೀದಿ. ಸೊ ಸಹಕಾರ ಸಂಘಗಳ ರಿಜಿಸ್ಟರ್ಗೆ ದೂರು ಕೊಟ್ಟ ಕ್ಲಬ್ ಸದಸ್ಯರು ಅಷ್ಟಕ್ಕೂ ಹನ್ನೆರಡು ಕೋಟಿ ಜಮೀನ್ಗೆ ನೂರು ಕೋಟಿ ಕೊಡ್ತಿರೋದು ಯಾಕೆ? ಶತಕೋಟಿ ಡೀಲ್ ಹಿಂದಿದ್ಯಾ ಆಡಳಿತ ಮಂಡಳಿಯ ಮ್ಯಾಜಿಕ್? ಸೊ ನೀವು ಜಮೀನೇನಾದ್ರೂ ಮಾರ್ತೀರಾ? ನಿಮ್ಮನೆ ಜಮೀನು ಮಾರ್ಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ಮಾಡಿ ಬೌರಿಂಗ್ ಕ್ಲಬ್ನ. ಸೊ ಕಾಂಟ್ಯಾಕ್ಟ್ ಟು ಬೌರಿಂಗ್ ಕ್ಲಬ್ ಗೊತ್ತಲ್ಲ ಬೌರಿಂಗ್ ಕ್ಲಬ್ ಎಲ್ಲಿದೆ ಅಂತ. ಹತ್ತು ಪಟ್ಟು ಜಾಸ್ತಿ ರೇಟ್ ಬೇಕಾ ನಿಮ್ಮ ಜಮೀನ್ಗೆ? ಸೊ ಸೇಲ್ ಮಾಡಿ, sale to Bowring Club sale ಮಾಡಿಬಿಡಿ, ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಮಾರ್ಕೆಟ್ ರೇಟ್ಗಿಂತ ಹತ್ತು ಪಟ್ಟು ಜಾಸ್ತಿ ಕೊಡುತ್ತೆ ಬೌರಿಂಗ್ ಕ್ಲಬ್. ಅಂದ್ರೆ ಹನ್ನೆರಡು ಕೋಟಿ ಜಮೀನ್ಗೆ ನೂರು ಕೋಟಿ ಬೆಲೆಯನ್ನ ಕಟ್ಟಿದ ಬೌರಿಂಗ್ ಕ್ಲಬ್. ಅಂದ್ರೆ ಯಾವ ಲೆವೆಲ್ ಅಲ್ಲಿ ಇವರು ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ನೋಡಿ. ಬೆಂಗಳೂರಿನ ಪುರಾತನ ಹೇಳೋಕೆ ಬೆಂಗಳೂರಿನ ಪುರಾತನ ಪ್ರತಿಷ್ಠಿತ ಕ್ಲಬ್ ಬೌರಿಂಗ್ ಇನ್ಸ್ಟಿಟ್ಯೂಟ್ ಸಿಕ್ಕಾಪಟ್ಟೆ ಫೇಮಸ್ಸು. ಮಾಡ್ತಿರೋದ್ ಮಾತ್ರ ಅನಾಚಾರ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ ಇಪ್ಪತ್ನಾಲ್ಕು ಎಕರೆ ಜಮೀನ್ ಖರೀದಿ ಮಾಡುತ್ತೆ. ಆಂಧ್ರದ ಗಡಿ ಭಾಗದಲ್ಲಿ ಬೌರಿಂಗ್ ಕ್ಲಬ್ ಎರಡು ನಿರ್ಮಾಣಕ್ಕೆ ಜಮೀನನ್ನ ಖರೀದಿ ಮಾಡುತ್ತೆ. ಅಲ್ಲಿರೋದು ಆಕ್ಚುಲಿ ಅಂದ್ರೆ ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಇರೋದೇ ಒಂದು ಎಕರೆಗೆ ಗರಿಷ್ಠ ಅಂದ್ರೆ ಐವತ್ತು ಲಕ್ಷ. ಆದ್ರೆ ಈ ಬೌರಿಂಗ್ ಕ್ಲಬ್ ಏನ್ ಮಾಡುತ್ತೆ ಹೇಳಿ, ಪ್ರತಿ ಎಕರೆಗೆ ಅಂದ್ರೆ ಒಂದೊಂದು ಎಕರೆಗೆ ನಾಲ್ಕು ಕೋಟಿ ಕೊಡೋಕೆ ಮುಂದಾಗುತ್ತೆ. ಅಂದ್ರೆ ಒಂದ್ ಎಕರೆಗೆ ನಾಲ್ಕು ಕೋಟಿ ಕೊಡುತ್ತೆ. ಅದೆಷ್ಟು ಎಕರೆ ತಗೊಳುತ್ತೋ ಅಷ್ಟಕ್ಕೆ ಒಂದೊಂದು ಎಕರೆಗೆ ನಾಲ್ಕು ಕೋಟಿ ಅಂದ್ರೆ ಎಷ್ಟು ಕೋಟಿ ಆಯ್ತು ಅಂತ ಯೋಚನೆ ಮಾಡಿ. ಈಗ್ಲಾ ಈಗಾಗ್ಲೇ ಆ ಭೂಮಿಗೆ ಹತ್ತು ಕೋಟಿ ಅಡ್ವಾನ್ಸ್ ಅನ್ನ ಕೊಟ್ಟು ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಶುರುವಾಗಿದೆ. ಕ್ಲಬ್ನ ಬೈಲವನ್ನ ಉಲ್ಲಂಘಿಸಿ ಜಮೀನನ್ನು ಖರೀದಿಸ್ತಿರುವಂತಹ ಬೌರಿಂಗ್ ಕ್ಲಬ್ ಆ ಬೈಲಾದಲ್ಲಿ ಏನಿರುತ್ತೆ, ಯಾವ ತರ ಇರುತ್ತೆ, ಯಾವ ತರ ಪ್ರೊಸೀಜರ್ ಇರುತ್ತೆ, ಯಾವ ತರ ಗೈಡ್ಲೈನ್ಸ್ ಇರುತ್ತೆ, ಅದೆಲ್ಲವನ್ನ ಉಲ್ಲಂಘಿಸಿ ಜಮೀನನ್ನ ಖರೀದಿಸ್ತಾ ಇದೆ ಬೌರಿಂಗ್ ಕ್ಲಬ್. ಕ್ಲಬ್ನ ಪೂರ್ವಾನುಮತಿ ಇಲ್ಲದೆ ಹತ್ತು ಕೋಟಿ ಕೊಟ್ಟಂತಹ ಆಡಳಿತ ಮಂಡಳಿ. ಸೊ ಯಾವ ಸದಸ್ಯರಿಗೂ ಕೂಡ ಮಾಹಿತಿಯನ್ನ ಕೊಡದೆ ಆಡಳಿತ ಮಂಡಳಿ ಹತ್ತು ಕೋಟಿ ತಗ ರಿಜಿಸ್ಟ್ರೇಷನ್ಗೆ ಅಂತ ಕೊಟ್ಬಿಟ್ಟಿದೆ. ಏನು ಮಾಹಿತಿ ಕೊಟ್ಟಿಲ್ಲ, ಯಾವ ಸಭೆನೂ ನಡೆಸಿಲ್ಲ. ಏಕಾಏಕಿ ಹೋಗೋದು, ಒಂದ್ ಎಕರೆ ಜಮೀನಿಗೆ ಎಷ್ಟು ನಾಲ್ಕು ಕೋಟಿ ಕೊಡೋದು, ತಾಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಳೋದು. ಹಂಗೇನೆ ಹತ್ತು ಕೋಟಿ ಅಡ್ವಾನ್ಸ್ ಅನ್ನ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೆ. ಯಾರಿಗೂ ಗೊತ್ತಿಲ್ಲ, ಅಲ್ಲಿರುವಂತಹ ಸದಸ್ಯರಿಗೂ ಗೊತ್ತಿಲ್ಲ, ಸಭೆನೂ ನಡೆಸಿಲ್ಲ, ಮಣ್ಣಂಗಟ್ಟಿ ಏನೂ ಆಗಿಲ್ಲ. ಸಹಕಾರ ಸಂಘಗಳ ರಿಜಿಸ್ಟರ್ಗೆ ದೂರು ಕೊಟ್ಟಂತಹ ಕ್ಲಬ್ ಸದಸ್ಯರು ಅಷ್ಟಕ್ಕೂ ಹನ್ನೆರಡು ಕೋಟಿ ಜಮೀನ್ಗೆ ನೂರು ಕೋಟಿ ಕೊಡ್ತಿರೋದು ಯಾಕೆ? ಅಲ್ಲ ರೀ, ಇರೋದು ವ್ಯಾಲ್ಯೂ, ಆ ಜಮೀನಿನ ವ್ಯಾಲ್ಯೂ ಹನ್ನೆರಡೇ ಕೋಟಿ. ಈಗ ನಿಮ್ದು ಫಾರ್ ಎಕ್ಸಾಂಪಲ್ ನಿಮ್ ಜಮೀನಾದ್ರೆ ನಿಮ್ಮ ಜಮೀನಿಗಿರುವಂತಹದ್ದು ಎಕರೆಗೆ ಐವತ್ತು ಲಕ್ಷ ಇರುತ್ತೆ, ಎಷ್ಟೋ ಒಂದ್ ಎಕರೆ ಇರುತ್ತೆ, ಅದಕ್ಕೆ ಹನ್ನೆರಡು ಕೋಟಿ ವ್ಯಾಲ್ಯೂ ಇರುತ್ತೆ. ಆದ್ರೆ ಈ ಬೌರಿಂಗ್ ಕ್ಲಬ್ ಏನ್ ಮಾಡುತ್ತೆ, ಹನ್ನೆರಡು ಕೋಟಿ ಜಮೀನಿಗೆ ನೂರು ಕೋಟಿ ಕೊಡ್ತಾ ಇದೆ, ಅದಕ್ಕೆ ಹತ್ತು ಕೋಟಿ ಅಡ್ವಾನ್ಸ್ ಕೊಟ್ಟಿದೆ. ವೈ ಶತಕೋಟಿ ಡೀಲು ಅಂದ್ರೆ ಈ ತರ ಶತಕೋಟಿ ಡೀಲು ಮಾಡ್ತಿದ್ಯಲ್ಲ, ಇದ್ರ ಹಿಂದೆ ಆಡಳಿತ ಆಡಳಿತ ಮಂಡಳಿಯ ಮ್ಯಾಜಿಕ್ ಆದ್ರೂ ಏನ್ ಯಾಕೆ ಮಾಡ್ತಾ ಇದಾರೆ ಇವರು? ಯಾಕೆ ಜಮೀನಿನ ಖರೀ ಫಸ್ಟ್ ಆಫ್ ಆಲ್ ಯಾಕೆ ಜಮೀನ್ ಖರೀದಿಸ್ತಿದ್ದಾರೆ? ಆ ಜಮೀನ್ ಖರೀದಿಗೆ ಒಂದ್ ಎಕರೆಗೆ ಐವತ್ತು ಲಕ್ಷ ಇರುವಂತಹ ಮಾರ್ಕೆಟ್ ವ್ಯಾಲ್ಯೂಗೆ ಇವರು ನಾಲ್ಕು ಕೋಟಿ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ನೂರು ಕೋ ಹನ್ನೆರಡು ಕೋಟಿ ವ್ಯಾಲ್ಯೂ ಇರುವಂತಹ ಜಮೀನ್ಗೆ ನೂರು ಕೋಟಿ ಕೊಡ್ತಿರೋದು ಯಾಕೆ? ವೈ? ಇದು ಒಂದು ಭ್ರಷ್ಟಾಚಾರ ಅಲ್ವಾ? ಇಷ್ಟೆಲ್ಲ ಮಾ ನೂರು ಕೋಟಿ ಕೊಡೋದು ಏನಾದ್ರು ಸುಮ್ಮನೆ ಕೊಡುತ್ತಾ ನೂರು ಕೋಟಿ? ಫಸ್ಟ್ ಆಫ್ ಆಲ್ ನೂರು ಕೋಟಿ ಎಲ್ಲಿಂದ ಬರುತ್ತೆ? ಈ ತರ ನೂರು ಕೋಟಿ ಹಿಂಗೂ ಕೊಡ್ತಾರಾ? ಏ ಎಷ್ಟು ಈಸಿ ಅಲ್ಲ. ಏ ಯಾ ನಿಮ್ಮ ಮನೆಗಳಲ್ಲಿ ಬೇಕಾದ್ರೆ ಎಲ್ಲೋ ಎಷ್ಟೋ ಒಂದು ವ್ಯಾಲ್ಯೂ ಇರುತ್ತಲ್ಲ, ಮಾರ್ಕೆಟ್ ವ್ಯಾಲ್ಯೂ ಒಂದು ಹದಿನೈದು ಕೋಟಿನ ಹನ್ನೆರಡು ಕೋಟಿನ ಹತ್ತು ಕೋಟಿನ ಕೊಡಿ, ನೂರು ಕೋಟಿ ಸಿಗುತ್ತೆ. ಈ ಲೆವೆಲ್ ಅಲ್ಲಿ ತಗೊಂತಿದ್ದಾರೆ ಬೌರಿಂಗ್ ಅವರು. ಈ ಲೆವೆಲ್ ಅಂದ್ರೆ ಹತ್ತು ಪಟ್ಟು, ಹತ್ತು ಅಲ್ಲ ಜಾಸ್ತಿನೇ ಇರ್ಬೋದು. ಹನ್ನೆರಡು ಕೋಟಿ ಜಮೀನ್ ನೂರು ಕೋಟಿ ಅಂದ್ರೆ ಹತ್ತು ಪಟ್ಟು ಆಗುತ್ತೆ, ಅದಕ್ಕೂ ಜಾಸ್ತಿನೇ ಇರುತ್ತೆ. ಈ ತರನೂ ತಗೊಂತಾರ ಅಲ್ಲ. ಒಂದು ಗೊತ್ತಾಗ್ತಾ ಇಲ್ಲ, ಒಂದ್ ಎಕರೆಗೆ ಸಾಮಾನ್ಯವಾಗಿ ಹಲ್ ಹಳ್ಳಿಯಿಂದ ಸಿಟಿಲೂ ನನ್ನ ಪ್ರಕಾರ ಒಂದ್ ಎಕರೆಗೆ ಐವತ್ತು ಲಕ್ಷ ಇರ್ಬೋದು. ಇವರು ಒಂದ್ ಎಕರೆಗೆ ನಾಲ್ಕು ಕೋಟಿ ಕೊಡ್ತಾರೆ ಅಂದ್ರೆ, ಹನ್ನೆರಡು ಕೋಟಿ ಜಮೀನಿಗೆ ನೂರು ಕೋಟಿ ಕೊಡ್ತಾರೆ ಅಂದ್ರೆ ಇವ್ರಿಗೆ ಎಷ್ಟು ಲಾಭ ಆಗುತ್ತೆ? ಹೌದು, ನೂರು ಕೋಟಿ ಯಾರಪ್ಪನ ಮನೆ ದುಡ್ಡಿದು? ಅಲ್ಲಿರುವಂತಹ ಸದಸ್ಯರಿಗೆ ಗೊತ್ತಿಲ್ಲ, ಸಭೆ ನಡೆಸಿಲ್ಲ, ಎಲ್ಲಿಂದ ಬಂತು ಇವ್ರಿಗೆ ನೂರು ಕೋಟಿ? ಆಡಳಿತ ಮಂಡಳಿಯವರಿಗೆ ಎಲ್ಲಿಂದ ಬಂತು ನೂರು ಕೋಟಿ? ಅಂದ್ರೆ ಅಲ್ಲಿ ಕೋಟಿ ಕೋಟಿ ರಾಶಿ ಹಾಕೊಂಡ್ ಕೂತು ಧರ್ಮಛತ್ರದಲ್ಲಿ ರಾಶಿ ಹಾಕೊಂಡ್ ಕೂರ್ತಾರಲ್ಲ, ಆ ತರ ಏನಾದ್ರು ಹಾಕೊಂಡ್ ಕೂತಿಯಾರ? I don't know. ಅಂದ್ರೆ ಏನೋ ಹೇಳ್ತಾರಲ್ಲ ಇವರು, ದಾನಶೂರ ಕರ್ಣನನ್ನೇ ಮೀರ್ಸ, ಏ ತಗೋ ನಿಂಗ್ ನೂರು ಕೋಟಿ, ಏ ತಗೋ ನಿಂಗ್ ಐವತ್ತು ಕೋಟಿ, ಏ ತಗೋ ಏನು ಈ ನಾಲ್ಕು ಎಕರೆ ಇದೆಯಾ ತಗೋ ಒಂದ್ ಎಕರೆಗೆ ನಾಲ್ಕು ಕೋಟಿ. ಮೋಸ್ಟ್ಲಿ ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಅಷ್ಟೇ, ಇನ್ನೇನು ಇಲ್ಲ. ಅಲ್ಲಿ ಕ್ಲಬ್.